ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ಕಂಪ್ಯೂಟರ್ನ ಕುರಿತ ಪ್ರಶ್ನೆಗಳನ್ನು ನೋಡೋಣ. ಮೊದಲನೇ ಪ್ರಶ್ನೆ, a saved document is referred to as a. ಅಂದರೆ ಒಂದು ಸೇವ್ಡ್ ಡಾಕ್ಯುಮೆಂಟನ್ನು ಏನಂತೇಳಿ ಕರಿತೀವಿ? File, word, folder, project. ಇಲ್ಲಿ ಸರಿಯಾದಂಥ ಉತ್ತರ ಯಾವುದಂದ್ರೆ ಅದು ಫೈಲ್. ಮುಂದಿನ ಪ್ರಶ್ನೆ, in order to save document as a web page you need to. ಅಂದರೆ ನೀವು ವರ್ಡ್ ಡಾಕ್ಯುಮೆಂಟನ್ನು ವೆಬ್ ಪೇಜಲ್ಲಿ ಚೇಂಜ್ ಮಾಡೋದಿದ್ರೆ ಏನು ಮಾಡಬೇಕು ಅನ್ನುವಂಥ ಒಂದು ಪ್ರಶ್ನೆ ಇದೆ. Put the appropriate graphics and links on the document. ಅಂದರೆ ಲಿಂಕ್ಸ್ಗಳನ್ನು, ಗ್ರಾಫಿಕ್ಸ್ಗಳನ್ನು ಹಾಕಬೇಕು. Save the document in the simple text format. Use your web browser as an editor and save as URL. Save as HTML. ಇಲ್ಲಿ ಸರಿಯಾದಂಥ ಉತ್ತರ ಯಾವುದಂದರೆ save as HTML. HTML ಅಂದರೆ ಹೈಪರ್ ಟೆಕ್ಸ್ಟ್ ಮಾರ್ಕಪ್ ಲ್ಯಾಂಗ್ವೇಜ್. ಏನು? Hyper text markup language. ಮುಂದಿನ ಪ್ರಶ್ನೆ, what does control P shortcut accomplish in MS Word? ಅಂದರೆ ಕಂಟ್ರೋಲ್ ಪಿ ಏನನ್ನು ಕೆಲಸ ಮಾಡುತ್ತೆ? It convert selected text into next larger size of the same font. ಅಂದರೆ ಟೆಕ್ಸ್ಟನ್ನು ದೊಡ್ಡದು ಮಾಡುತ್ತೆ. It adds line break document. ಅಂದರೆ ಲೈನ್ ಬ್ರೇಕ್ ಮಾಡುತ್ತೆ ಡಾಕ್ಯುಮೆಂಟ್ಸ್ನಲ್ಲಿ. It makes selected text bold, ಬೋಲ್ಡಾಗಿ ಮಾಡುತ್ತೆ. It applies italic formatting the selected text. ಅಂದರೆ ಇಟಾಲಿಕ್ನಲ್ಲಿ ಬದಲಾವಣೆ ಮಾಡುತ್ತೆ. ಇಲ್ಲಿ ಸರಿಯಾದ ಉತ್ತರ ಯಾವುದಂದರೆ it makes selected text bold. ಅಂದರೆ ಬೋಲ್ಡ್ ಆಗಿ ಮಾಡುವಂಥದ್ದು. ಮುಂದಿನ ಪ್ರಶ್ನೆ, to print a document press dash then press enter. ಅಂದರೆ ಒಂದು ಡಾಕ್ಯುಮೆಂಟನ್ನು ನೀವು ಪ್ರಿಂಟ್ ಮಾಡಬೇಕಂದ್ರೆ ಯಾವ ಒಂದು ಶಾರ್ಟ್ಕಟ್ ಕೀನ ಯೂಸ್ ಮಾಡ್ತೀರಿ ಅನ್ನುವಂಥದ್ದು. Shift plus P, control plus P, Alt plus P, Escape plus P. ಇಲ್ಲಿ ಸರಿಯಾದಂಥ ಉತ್ತರ ಯಾವುದಂದರೆ ಕಂಟ್ರೋಲ್ ಪ್ಲಸ್ ಪಿ. ಮುಂದಿನ ಪ್ರಶ್ನೆ, changing an existing document is called dash the creating. ಅಂದರೆ ಡಾಕ್ಯುಮೆಂಟ್ ಒಂದು ಇರುತ್ತೆ, ಕ್ರಿಯೇಟ್ ಮಾಡಿದ್ದಿರುತ್ತೆ, ಅದರಲ್ಲಿ ನೀವು ಚೇಂಜಿಂಗ್ ಮಾಡಬೇಕು, ಅದಕ್ಕೆ ಏನಂತೇಳಿ ಕರೀತಾರೆ? ಕ್ರಿಯೇಟಿಂಗ್, ಎಡಿಟಿಂಗ್, ಮಾಡಿಫೈಯಿಂಗ್, ಅಡ್ಜಸ್ಟಿಂಗ್. ಇಲ್ಲಿ ಸರಿಯಾದಂಥ ಉತ್ತರ ಯಾವುದಂದರೆ ಎಡಿಟಿಂಗ್. ಯಾವುದೇ ಒಂದು ಡಾಕ್ಯುಮೆಂಟ್ಸನ್ನು ಕ್ರಿಯೇಟ್ ಮಾಡಿದಾಗ ಅದರಲ್ಲಿ ಏನಾದರೂ ಚೇಂಜಸ್ ಮಾಡಬೇಕಾಗಿತ್ತು ಅಂದರೆ ಅದಕ್ಕೇನಂತ ಕರಿತೀವಿ? ಎಡಿಟಿಂಗ್ ಅಂತೇಳಿ ಕರಿತೀವಿ. ಮುಂದಿನ ಪ್ರಶ್ನೆ, what type of software is used for creating letters, papers and other documents? ಅಂದರೆ ಲೆಟರ್ಸನ್ನು, ಲೆಟರ್ ಪೇಪರ್ಸನ್ನು ಕ್ರಿಯೇಟ್ ಮಾಡೋದಕ್ಕೆ ಯಾವ ಡಾಕ್ಯುಮೆಂಟ್ಸನ್ನು, ಯಾವ ಒಂದು ಸಾಫ್ಟ್ವೇರ್ನ ಯೂಸ್ ಮಾಡ್ತೀವಿ ಅಂತ ಹೇಳಿ ಕೇಳ್ತಾರೆ. ಇಲ್ಲಿ ಸರಿಯಾದಂಥ ಉತ್ತರ ಯಾವುದಂದರೆ database, word processor, spreadsheet, operating system. ಇಲ್ಲಿ ಸರಿಯಾದಂಥ ಉತ್ತರ ವರ್ಡ್ ಪ್ರೊಸೆಸರ್. ಇದರಲ್ಲಿ ನಾವೇನು ಮಾಡ್ಬೋದು? ಲೆಟರ್ ಪೇಪರ್ಸನ್ನು ಕ್ರಿಯೇಟ್ ಮಾಡ್ಬೋದು. ಯಾವುದು? Letter papers. ಮುಂದಿನ ಪ್ರಶ್ನೆ, which of the following valid minimum or maximum zoom size of MS Office? MS ಆಫೀಸ್ನಲ್ಲಿ ಮಿನಿಮಮ್ ಆ್ಯಂಡ್ ಮ್ಯಾಕ್ಸಿಮಮ್ ಝೂಮ್ ಎಷ್ಟು ಅಂತ ಹೇಳಿ ಕೇಳಿದ್ದಾರೆ. 10 or 100, 20, 250, 10 500, 10 1000. ಇಲ್ಲಿ ಸರಿಯಾದಂಥ ಉತ್ತರ ಯಾವುದು ಅಂದರೆ 10 500.